ಹಾಯ್ ಹಲೋ, ನಮ್ಮ ಸ್ನೇಹಿತರು ಅರಸೀಕೆರೆಯವರಂಥ ಕೆ ಎಲ್ ಕಿರಣ್ ರವರ ಎಸ್ ಎಲ್ ವಿ ಯೂಟ್ಯೂಬ್ ಚಾನಲ್ನ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವರ ವಿಶೇಷವಾದಂಥ ವಿಡಿಯೋಗಳು ಬರ್ತಾ ಇರುತ್ತೆ. ಆ, ನಿಮ್ಮ ಊರಿನ ಆಗಿರ್ಬೋದು, ಬೇರೆ ಕರ್ನಾಟಕದ ಯಾವುದೇ ವಿಶೇಷವಾದಂಥ ಕಾರ್ಯಕ್ರಮಗಳಾಗಿರ್ಬೋದು, ನಿಮ್ಮ ಇವರ ಎಸ್ ಎಲ್ ವಿ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಿ, ಶೇರ್ ಮಾಡಿ ಹೆಚ್ಚು ಹೆಚ್ಚು. ತಾವೆಲ್ಲರೂ ಕೂಡ ನಮ್ಮ ಸ್ನೇಹಿತರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿ. ಆ, ಒಂದು ಎಸ್ ಎಲ್ ವಿ ಯೂಟ್ಯೂಬ್ ಚಾನಲ್ಗೆ ನನ್ನ ಕಡೆಯಿಂದ ಆಲ್ the very best ಹೇಳ್ತಾ ಇದ್ದೀನಿ.
ಕನ್ನಡಿಗರೇ, ಎಸ್ ಎಲ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ತುಂಬಾ ಅದ್ಭುತ ಶಕ್ತಿ ಮಹಿಮೆ ಇರುವ ಕ್ಷೇತ್ರಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಇವತ್ತು ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಯಾಕೆ ಅಂದರೆ ಮನುಷ್ಯ ಅಂದಮೇಲೆ ಒಂದು ಆಸೆ ಇದ್ದೇ ಇರುತ್ತೆ, ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅಂತ. ಈ ಕ್ಷೇತ್ರಕ್ಕೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮನೆ ಕಟ್ಟೋ ಆಸೆ, ಸೈಟ್ ತಗೊಳೋ ಆಸೆ ಹಾಗೂ ಭೂ ವಿವಾದ ಯಾವುದಾದ್ರೂ ಇದ್ದರೆ ಪರಿಹಾರ ಹಾಗೆ ಆಗುತ್ತೆ ವೀಕ್ಷಕರೇ. ಸ್ನೇಹಿತರೆ, ಈ ಕ್ಷೇತ್ರ ಇರೋದು ಮಂಡ್ಯ ಡಿಸ್ಟಿಕ್ ಕೆ ಆರ್ ಪೇಟೆ ತಾಲೂಕ್ ಕಲ್ಲಹಳ್ಳಿ ಗ್ರಾಮದಲ್ಲಿ ವೀಕ್ಷಕರೇ. ಇದೇನಪ್ಪ ಈ ವಿಶೇಷತೆ ಅಂದರೆ ತ್ರಿವೇಣಿ ಸಂಗಮ, ಕಾವೇರಿ, ಹೇಮಾವತಿ, ಲಕ್ಷ್ಮಣ ತೀರ್ಥ ಮೂರು ಪವಿತ್ರವಾದ ನದಿಗಳು ಸಂಗಮವಾಗುತ್ತೆ. ತುಂಬಾನೇ ಗಾಳಿ ಬೀಸ್ತಾ ಇತ್ತು, ಹಾಗೆಯೇ ರಭಸವಾಗಿ ನದಿ ಹರಿತಾ ಇತ್ತು. ದಡದಲ್ಲೇ ಸ್ನಾನ ಮಾಡಿಕೊಂಡು ವೀಕ್ಷಕರೇ, ನಾನು ನಮ್ಮ ಫ್ಯಾಮಿಲಿ ಎಲ್ಲ. ಸ್ನೇಹಿತರೆ, ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೇನು ಕೆಲವು ನಿಮಿಷದಲ್ಲಿ ನಿಮಗೆ ಭಗವಂತನ ದರ್ಶನ ಮಾಡಿಸ್ತೀನಿ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂದರೆ ವೀಕ್ಷಕರೇ, ನಿಜವಾಗ್ಲೂ ರಿಚ್ ಪೀಪಲ್ಲೇ ಬರೋದು ಇಲ್ಲಿಗೆ. ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ. ಆ ಕೆಲಸಗಳು ಭಗವಂತ ನೆರವೇರಿಸ್ಕೊಡುತ್ತೆ. ಏಕೆಂದರೆ ಮನೆ ಕಟ್ಟೋ ಆಸೆ ಇದ್ದರೆ ಅಲ್ಲೊಂದು ಇಟ್ಟಿಗೆ ತಗೊಂಡೋಗಿ ಅರ್ಚಕೃತ ಪೂಜೆ ಮಾಡಿಸಿ ಅದನ್ನು ನಿಮ್ಮ ಮನೆಗೆ ಈಶಾನ್ಯ ಮೂಲೆ ಕಟ್ಟಿದರೆ ನಿಮಗೆ ಮನೆ ಕಟ್ಟೋ ಆಸೆ ಈಡೇರುತ್ತೆ. ಸೈಟ್ ತಗೊಳ್ಳೋ ಆಸೆ ಆಗಲಿ ಅಥವಾ ಭೂ ವಿವಾದನೆ ಆಗಲಿ ಬಗೆಹರಿಯುತ್ತೆ ವೀಕ್ಷಕರೇ. ನೋಡಿ, ದೇವಸ್ಥಾನ ಸುತ್ತ ಹನ್ನೊಂದು ಪ್ರದಕ್ಷಿಣೆ ಹಾಕಲೇಬೇಕು ವೀಕ್ಷಕರೇ. ಹನ್ನೊಂದು ಪ್ರದಕ್ಷಿಣೆ ಹಾಕಿದ ಮೇಲೇ ಸ್ವಾಮಿ ದರ್ಶನ ಮಾಡೋಕ್ಕಾಗೋದು. ವೀಕ್ಷಕರೇ, ಇಲ್ಲಿನ ಸ್ಥಳ ಪುರಾಣ ಏನು ಅಂದರೆ ಹದಿಮೂರನೇ ಶತಮಾನದ ಹೊಯ್ಸಳರ ಕಾಲದ ದೇವಸ್ಥಾನ. ಹದಿಮೂರನೇ ಶತಮಾನದ ವೀರ ಬಲ್ಲಾಳರಾಯ ರಾಜ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ತುಂಬಾನೇ ಚೆನ್ನಾಗಿದೆ ನೋಡೋಕೆ ದೇವಸ್ಥಾನ. ಸ್ನೇಹಿತರೆ, ತುಂಬಾನೇ ನನಗೆ ಆಶ್ಚರ್ಯ ಆಯಿತು. ಯಾಕೆ ಅಂದರೆ ಈ ಕ್ಷೇತ್ರಕ್ಕೆ ಬಂದು ನಾನು ತುಂಬಾನೇ ರಿಚ್ ಪೀಪಲ್ಲೇ ಬಂದಿರೋದು. ತುಂಬಾನೇ ಕಾರ್ಗಳಂತೂ ಸಖತ್ತು ಜನ, ರಶ್ಶೋ ರಶ್ಶು, ಅಷ್ಟು ಜನ ಬಂದಿದ್ದಾರೆ. ಯಾಕೆ ಅಂದರೆ ತುಂಬಾನೇ ಜನ ಇಲ್ಲಿಗೆ ಬಂದು ಮನೆ ಕಟ್ಟಿದ್ದಾರೆ ಮತ್ತು ಸೈಟ್ ತಗೊಂಡಿದ್ದಾರೆ. ಭೂ ವಿವಾದ ಇದ್ದರೆ ಎಲ್ಲ ಬಗೆ ಬಗೆಹರಿಯುತ್ತೆ ವೀಕ್ಷಕರೇ. ತುಂಬಾ ದೊಡ್ಡ ದೇವಸ್ಥಾನ, ಕಮ್ಮಿ ದೊಡ್ಡ ದೇವಸ್ಥಾನ ಅಲ್ಲ. ಇನ್ನೂ ಕೆಲಸ ಕಾರ್ಯಗಳು ದೇವಸ್ಥಾನದ ನಡೀತಾನೇ ಇದೆ. ಕಿರಣ್, ಇಷ್ಟೆಲ್ಲ ಹೇಳ್ತಾ ಇದೀಯಾ, ಯಾವ ದೇವರು ಅಂತ ನೀವು ಕೇಳ್ಬೋದು ವೀಕ್ಷಕರೇ. ಸ್ನೇಹಿತರೆ, ಕೆಲವೇ ಕ್ಷಣಗಳಲ್ಲಿ ಸ್ವಾಮಿ ದರ್ಶನ ಮಾಡಿಸ್ತೀನಿ. ಆ ಸ್ವಾಮಿನೇ ಭೂ ವರಹನಾಥ ಸ್ವಾಮಿ. ತುಂಬಾ ಚೆನ್ನಾಗಿದೆ ಮೂರ್ತಿ. ಸುಮಾರು ಹದಿನೆಂಟು ಇಪ್ಪತ್ತಡಿ ಇದೆ. ಅದು ಏಕಶಿಲೆ, ಸಾಲಿಗ್ರಾಮ ಶಿಲೆ. ವೀಕ್ಷಕರೇ, ಶ್ರೀ ಮಹಾವಿಷ್ಣುವಿನ ಮೂರನೇ ಅವತಾರ ವರಾಹಸ್ವಾಮಿ ಅವತಾರ. ನೋಡಿ ವೀಕ್ಷಕರೇ, ವರಾಹಸ್ವಾಮಿ ಜೊತೆಗೆ ತಾಯಿ ಲಕ್ಷ್ಮೀ ದೇವಿಯು ಆಸೀನರಾಗಿದ್ದಾರೆ.
ಭಗವಂತನ ತೊಡೆಯ ಮೇಲೆ. ನೋಡಿ ಸ್ನೇಹಿತರೆ, ತುಂಬಾನೇ ಅದ್ಭುತವಾಗಿದೆ ದೇವಸ್ಥಾನ. ಜೀವನದಲ್ಲಿ ಒಮ್ಮೆ ಇಂತಹ ಕ್ಷೇತ್ರಕ್ಕೆ ಭೇಟಿ ನೀಡಲೇಬೇಕು. ಯಾವುದೇ ಕಷ್ಟ ಇದ್ದರೂ ಮನೆ ಕಟ್ಟೋದಾಗ್ಲಿ, ಸೈಟ್ ತಗೊಳ್ಳೋದೇ ಆಗಲಿ, ಇಲ್ಲಿ ಪರಿಹಾರ ಸಿಗುತ್ತೆ. ಜೈ ವರಾಹಸ್ವಾಮಿ. ಬನ್ನಿ, ಎಲ್ಲರೂ ಭೇಟಿ ಕೊಡಿ.
K L Kiran S L V ಅದನ್ನು ದಯವಿಟ್ಟು ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ನೋಡಿ, ಗೊತ್ತಾಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಂದ್ರೆ ಹೋಗ್ರಲ್ಲಿ.